Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಬಹು ವಿಶೇಷವಾಗಿ ಈ ಸಂಸ್ಕಾರಗಳ ಬಗ್ಗೆ, ಪೂಜೆಗಳ ಬಗ್ಗೆ, ಈ ಒಂದು ಪ್ರಕೃತಿ ಮಾತನಾಡತಕ್ಕಂಥ ಒಂದು ವಿಸ್ಮಯಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೆ. ನಮಗೆ ಅದೃಷ್ಟ ಹೇಗೆ ಬರುತ್ತೋ ದುರಾದೃಷ್ಟದ ಸೂಚನೆಗಳನ್ನು ಕೂಡ ಪ್ರಕೃತಿ ಕೊಡುತ್ತೆ. ಆದರೆ ನಾವು ದುರಾದೃಷ್ಟವನ್ನು ಒಪ್ಕೊಳ್ಳಲ್ಲ, ನೋವುಗಳನ್ನು ಒಪ್ಕೊಳ್ಳಲ್ಲ, ಸಮಸ್ಯೆಗಳನ್ನು ಅಷ್ಟು ಬೇಗ ನಾವು ಒಪ್ಕೊಳ್ಳಲ್ಲ, ಜೀರ್ಣಿಸ್ಕೊಳ್ಳಲ್ಲ. ನಮಗೆ ಒಳ್ಳೇದಾಗದ್ರ ಬಗ್ಗೆ ಬೇಗ ನಮಗೆ ಅವಗಾಹನೆ. ಗುರುಗಳೇ ಸಾಕು, ಇದು ಬಿದ್ದಿರೋ ಏಟು, ನೋವು, ಬಾಧೆ, ನಷ್ಟ, ಅಲೆಮಾರಿ ಜೀವನ, ಏನಾದರೂ ನಮಗೆ ಅಂತ ನಮ್ಮ ಒಂದು ಕರ್ಮದ ಗಂಟಿನಲ್ಲಿ ಒಂದಷ್ಟು ಲಾಭವನ್ನ, ಒಳ್ಳೆಯದನ್ನ ಆ ಭಗವಂತನಿಟ್ಟಿದ್ದಾನ ಅನ್ನುವಂತಹ ಒಂದು ಹುಡುಕಾಟ. ಆ ಹುಡುಕಾಟದಲ್ಲೇ ಇವತ್ತೂ ಕೂಡ ಒಂದು ವಿಶೇಷವಾದಂತಹ ಮಾಹಿತಿಯನ್ನ ಈ ಸೋಮವಾರ ತಗೊಬಂದಿದ್ದೇನೆ. ಮನೆಯಲ್ಲಿ ಆಕಸ್ಮಿಕವಾಗಿ ಕಡಜವೇನಾದರೂ ಗೂಡು ಕಟ್ಟಿದರೆ, ಕಡಜ, ಕಣಜ ಅಂತ ಕೂಡ ಕೆಲವರು ಕರೀತಾರೆ, ಗೂಡು ಕಟ್ಟಿದರೆ ಅಲ್ಲೊಂದು ಲಕ್ಷ್ಮೀ ಪ್ರಸನ್ನಳಾಗುತ್ತಾಳೆ ಅನ್ನತಕ್ಕಂಥದ್ದು ಒಂದು ಮಾತು, ಹಿರಿಯರ ಮಾತು, ಅನುಭವಸ್ಥರ ಮಾತು. ನಾನೇನು ಈ ಒಂದು ಸಂಚಿಕೆಗಳು ಕಳೆದ ಸಂಚಿಕೆಗಳಿಂದ ತಿಳಿಸ್ಕೊಡ್ತಿದ್ದೇನೆ. ಹಿರಿಯರು, ಆತ್ಮೀಯರು, ಗುರು ಸಮಾನರು, ನಮ್ಮ ಅಜ್ಜ ಅಜ್ಜಿ, ದೊಡ್ಡ ಪರಂಪರೆ ನಮಗೆ ತುಂಬಾ ಒಂದು ಅನುಭವಗಳ ಒಂದು ದಾರಿಯನ್ನ ಸೂಚಿಸ್ಕೊಟ್ಟಿದೆ. ನಮಗೆ ಪ್ರತಿಯೊಂದು ನಡೆಯತಕ್ಕಂಥ ಒಂದು ಸೂಚನೆ, ಪ್ರಕೃತಿಯ ಸೂಚನೆ, ಎಡಗಣ್ಣ ಆರೋದಿರ್ಬೋದು, ಬಲಗಣ್ಣ ಆರೋದಿರ್ಬೋದು, ಭುಜ ಆರೋದಿರ್ಬೋದು, ಹೊಕ್ಕಳ ಆರುತ್ತೆ, ತುಟಿ ಆರುತ್ತೆ, ಕೆನ್ನೆ ಆರುತ್ತೆ, ಹುಬ್ಬ ಆರುತ್ತೆ, ನೆತ್ತಿ ಆರುತ್ತೆ. ಈ ರೀತಿ ಹಲವಾರು ಸೂಚನೆಗಳನ್ನ ಅವ್ರು ತಿಳಿಸ್ಕೊಟ್ಟಿದ್ದಾರೆ. ಹಲ್ಲಿ ಬಿದ್ರೆ, ಏನಾದ್ರೂ ಹಲ್ಲಿ ಲೊಚಗುಟ್ಟಿದರೆ, ಕನಸಿನಲ್ಲಿ ಕೆಲವೊಂದು ವಿಸ್ಮಯಕಾರಿ ಪ್ರಭಾವಗಳು ಕೂಡ ಬೀಳತಕ್ಕಂಥದ್ದಾಗ್ತಿರುತ್ತೆ. ಕೆಲವೊಂದು ಹಾವುಗಳು ಬರೋದು, ಮುಂಗುಸಿ ಬರೋದು, ಗುಲಾಬಿ ಹೂ ಬರೋದು, ಮಲ್ಲಿಗೆ ಹೂ ಬರೋದು, ಇವುಗಳೆಲ್ಲವನ್ನ ಚರ್ಚೆ ಮಾಡೋಣ. ಅವುಗಳ ನಡುವೆ ಈ ಒಂದು ಕಡಜವೇನಾದರೂ ಇಲ್ಲ ಕಣಜ, ಗೂಡು ಕಟ್ಟಿದರೆ ನಿಮಗೊಂದಷ್ಟು ಬೊಗಸೆಯಷ್ಟು ಆ ಭಗವಂತ ಒಂದು ಸ್ವಲ್ಪ ನೆಮ್ಮದಿಯನ್ನು, ಒಂದಷ್ಟು ದುಡ್ಡನ್ನು, ಮನೆ ಬದಲಾವಣೆ, ಹೊಸ ಕಾರ್ಯ, ಹೊಸದಾದಂಥ ಒಂದು ವೃತ್ತಿ ಬದಲಾವಣೆ, ಹೊಸದೊಂದು ಏನೋ ಒಂದು ದೊಡ್ಡದಾಗಿ ನಿಮ್ಮ ಮಟ್ಟಕ್ಕೆ ನೀವೊಂದು ಪುಟ್ಟ ಸ್ಕೂಟರ್ ತಗೊಳ್ಳಕ್ಕೆ ಒಂದು ಯೋಚನೆ ಮಾಡ್ತಿದ್ರಿ, ದುಡ್ಡು ಹೊಂದಾಣಿಕೆ ಆಗಿರ್ಲಿಲ್ಲ, ಅಲ್ಲೊಂದು ಹೊಂದಾಣಿಕೆಯ ಭಾವ, ಆ ದಾರಿ ಮಾಡಿಸ್ತಕ್ಕಂಥ ಒಂದು ಭಾವ ಆಗುತ್ತೆ. ಯಾವುದೋ ಒಂದು ಶುಭ ಕಾರ್ಯದ ಮಾತುಕತೆ, ಒಂದು ಜಾಗ ತೆಗೆದುಕೊಳ್ಳತಕ್ಕಂಥದರ ಮಾತುಕತೆ. ಅದಕ್ಕೆ ನಮ್ಮ ಹಿರಿಯರು ನಮ್ಮ ಪ್ರಕೃತಿಯನ್ನ ನಾವು ಸದಾ ಗಮನಿಸುತ್ತಿರಬೇಕು ಅಂತ ಹೇಳ್ತಾರೆ. ನಮ್ಮ ಬರೀ ಈ ಕಿವಿ ಓಪನ್ ಇರೋದಲ್ಲ, ಮನಸ್ಸಿನ ಕಿವಿಯನ್ನ ಓಪನ್ ಇಟ್ಟಿರಬೇಕು. ಈ ಮೂಗು ಅಗ್ರಾಣಿಸ್ತಕ್ಕಂಥದ್ದಲ್ಲ, ಪ್ರಕೃತಿಯನ್ನ ಅಗ್ರಾಣಿಸ್ತಕ್ಕಂಥದ್ದು ಗೊತ್ತಾಗಬೇಕು. ಹೌದು, ನಮಗೆ ಅದು ಪಾಠ ತಿಳಿಸ್ಕೊಡುತ್ತೆ. ಅಷ್ಟು ವಿಶೇಷ. ಆ ಹಿರಿಯರ ಅನುಭವ ತುಂಬಾ ದೊಡ್ಡದು. ಯಾರಾದ್ರೂ ಖಂಡಿತ ಕಮೆಂಟ್ ಹಾಕ್ತೀರಾ, ಹೌದು ಗುರುಗಳೇ ನೀವು ಹೇಳಿದ್ ನಿಜ, ನಾವೊಂದು ಪುಟ್ಟ ಮನೆ ಮಾಡ್ಕೊಂಡ್ವಿ, ಜಮೀನ್ ತಗೊಂಡ್ವಿ, ಒಂದು ವಾಹನ ತಗೊಂಡ್ವಿ, ಮದುವೆ ಮಾತುಕತೆ ನಡೀತು, ವೃತ್ತಿಯಲ್ಲೊಂದು ಒಳ್ಳೆ ಬದಲಾವಣೆ ಆಯ್ತು, ಒಂದು ಇಂಕ್ರಿಮೆಂಟ್ ಆಯ್ತು, ಒಂದು ಪ್ರಮೋಷನ್ ಆಯ್ತು ಅನ್ನತಕ್ಕಂಥದ್ದು ಖಂಡಿತ ಹೇಳತಕ್ಕಂಥದ್ದಾಗುತ್ತದೆ. ಅಂಥದ್ದನ್ನ ಪ್ರಕೃತಿ ತೋರಿಸಿಕೊಡತಕ್ಕಂಥದ್ದಾಗುತ್ತೆ. ಕಣಜವೇನಾದರೂ ಪುಟ್ಟದಾಗಿ. ಆದರೆ ನಾವೇನ್ ಮಾಡ್ತೀವಿ, ಕಣಜ ಗೂಡು ಕಟ್ಟಿದ್ದೆ ಸ್ವಲ್ಪ ಗಾಬರಿ ಪಡ್ತೀವಿ, ಅದೆಲ್ಲಾದ್ರೂ ಬಂದು ಸರಿ ಕಚ್ತು ಅಂದ್ರೆ ಮುಗೀತು, ದೊಡ್ಡ ಗಾಯನೇ ಮಾಡಿಬಿಡುತ್ತೆ ಅಂತಕ್ಕಂಥದ್ದು. ಸ್ವಲ್ಪ ಗಾಬರಿ ಪಡ್ತಕ್ಕಂಥದ್ದು ಅಂಥದ್ದೇನೂ ಇಲ್ಲ. ಕಚ್ಚುವಂತ ಸ್ಥಳದಲ್ಲಿ ಇದೆಯಾ ನೋಡ್ಕೊಳ್ಳಿ. ಸ್ವಲ್ಪ ಗೋಮೂತ್ರ ತಗೊಬಂದು ಪ್ರೋಕ್ಷಣೆ ಮಾಡತಕ್ಕಂಥದ್ದು ಮಾಡಿ. ಶುಭ ಕಾರ್ಯ ಆದ ಮೇಲೆ ಗೋಮೂತ್ರವನ್ನ ತಗೊಬಂದು ಪ್ರೋಕ್ಷಣೆ ಮಾಡತಕ್ಕಂಥದ್ದು ಮಾಡಿ, ಖಂಡಿತ ದಾರಿಯಾಗತಕ್ಕಂಥದ್ದಾಗುತ್ತೆ. ಪ್ರಕೃತಿ ಸೂಚಿಸಿಕೊಡುತ್ತೆ. ಮಾಡ್ಕೋತೀರಿ. ಈ ಒಂದು ಸಂಚಿಕೆಗಳು ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೇನೆ. ತುಂಬಾ ಇಷ್ಟ ಆಗಿರ್ತಕ್ಕಂಥವ್ರು ದಯಮಾಡಿ ನಿಮ್ಮ ಸ್ನೇಹಿತರ ಮನೆಯಲ್ಲೂ ಆತ್ಮೀಯರ ಮನೆಯಲ್ಲೂ ಈ ಥರದ್ದೊಂದು ಪ್ರಕೃತಿಯ ಒಂದು ಮೇಳೈಸುವಿಕೆ, ಆ ಒಂದು ಸೂಚನೆಗಳನ್ನ ಕೊಡ್ತಿರುತ್ತೆ, ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಸ್ವಲ್ಪ ಶೇರ್ ಮಾಡಿ. ಹೊಸದಾಗಿ ನಮ್ಮ ಕಾರ್ಯಕ್ರಮ ನೋಡ್ತಿರ್ತಕ್ಕಂಥವ್ರು ಅಲ್ಲೊಂದು ಬೆಲ್ ಬಟನ್ ಇದೆ, ಅದನ್ನ ಓದ್ಕೊಳ್ಳಿ. ನಿತ್ಯ ಈ ರೀತಿಯ ಹಲವಾರು ವಿಚಾರಧಾರೆಗಳ ಒಂದು ಸಂಚಿಕೆಗಳನ್ನ ನೀವು ನೋಡಬಹುದು. ಹಾಗೆ ನಿಮ್ಮ ಸಲಹೆಗಳು ಕೂಡ ನಮಗಿರ್ಲಿ. ಕೆಲವರು ಆಲ್ರೆಡಿ ನಮ್ಮ ಕನಸಿನಲ್ಲಿ ಬರ್ತಕ್ಕಂಥ ಆ ಒಂದು ವಿಶೇಷವಾದಂಥ ವಸ್ತುಗಳ ಬಗ್ಗೆ ಕೂಡ ಕೇಳ್ತಿದ್ರಿ. ಖಂಡಿತ ಮುಂದಿನ ಸಂಚಿಕೆಗಳೆಲ್ಲದರ ಬಗ್ಗೆ ಚಿಂತನೆ ಮಾಡೋಣ, ಅದರ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ, ಮಾತೃದೇವೋಭವ.
ನಮಾಮಿ ಶಂಕರ. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. ನಮಾಮಿ ಶಂಕರ.